Hi friends, welcome to Mann fish farm. So ಇನಿ ನಮ ಎಂಕಲ್ನ ಫಾರ್ಮ್ ಕಾಂಡೆ ಕಾಂಡೆ ಫಾರ್ಮ್ ಕಾಂಡೆ ಕಾಂಡೆ ಎಂಚ ಪೂರ ಫಿಶ್ ಮೇಂಟೈನ್ ಮಲ್ಪುವ ಅತ್ತಂಡ ಒವು ಫಿಶ್ಗೆ ಒವು ಫುಡ್ ಪಾಡುವ ಪಂದ್ ಈ ವಿಡಿಯೋಡ್ ತೂಕ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಕುಲು ಸ್ಕಿಪ್ ಮಲ್ಪಂದ ತೂಲೆ, ಅಪಗ ಮಾತ್ರ ಯಾನ್ ಪನ್ಪಂಚಿತ್ತಿನ ಪ್ರತಿಯೊಂಜಿ ವಿಷಯಲ ನಿಗಲೆಗ್ ಅರ್ಥ ಆಪುಂಡು. ಇತ್ತೆ ಸೊ ಫ್ರೆಂಡ್ಸ್, ಇತ್ತೆ ಮೀನುಲೆಗ್ ಈ ಮಾರ್ಕೆಟ್ ಪೂರ ಗ್ರೋತ್ ಬೇಗ ಬರ್ಪುನಂಚಿತ್ತಿನ ಅತ್ತಂಡ ಕಲರ್ ಬೇಗ ಬರ್ಪುನಂಚಿತ್ತಿನ ಪೂರ ನಮೂನೆ ನಮೂನೆದ ಫುಡ್ ಪೂರ ಮಾರುವೆ. ಇತ್ತೆ ನಮನ ಇತ್ತೆ ಗಪ್ಪಿಗ್ ಬೇತೆನೆ, ಅತ್ತಂಡ ಏಂಜಲ್ಗ್ ಬೇತೆನೆ, ಅತ್ತಂಡ ನಮನ ಈ ಗೋಲ್ಡ್ ಫಿಶ್ಗ್ ಐಕ್ ಪೂರ ಇಂಚ ಗ್ರೋತ್ ಬೇಗ ಮಲ್ಲ ಆವರೆಗ್, ಬೇಗ ಕಲರ್ ಬರ್ರೆಗ್, ಅತ್ತಂಡ ಬೇಗ ಒಂಜಿ ಎಂಚಿನ ಒಂಜಿ ಸೋಕು ಅಟ್ರಾಕ್ಟಿವ್ ಆದಿಪ್ಪೊಡು ಅಂಚಿತ್ತಿನ. ಇತ್ತೆ ತೂಪುನಕುಲು ಒಂಜಿ ಅಟ್ರಾಕ್ಟಿವ್ ಆದಿಪ್ಪೊಡು ಅಂಚಿತ್ತಿನ ಅಂಚಿನ ಬೇತೆ ಬೇತೆ ಮಸ್ತ್ ಫುಡ್ ಲೆನ್ ಪೂರ ಮಾರೊಂದುಲ್ಲೆರ್ ಕಲರ್ ಕಲರ್ದ ಪೂರ. ಅವೆಕ್ ಮಾತ ಪಂಡ್ರ ಪಂಡ ಇತ್ತೆ ರೇಟ್ ಲ ಪೂರ ಅಂಚನೆ ಉಂಡು. ಒಂಜಿ 10 ಗ್ರಾಮ್ ನಿಕುಲು ಒಂಜಿ ಫುಡ್ 10 ಗ್ರಾಮ್ ಫುಡ್ ಗೆತೊನರ ಪಂಡಕ ಒಂಜಿ 50-100 ರೂಪಾಯಿಲ ಉಂಡು. ಅವು ಅತ್ತಂದೆ ಇತ್ತೆ ಕೆಲವೆರ್ ಈ ಲೈವ್ ಫೀಡ್ ಪಾಡುವೆರ್. ಈ ನಮನ ಅಕ್ವೇರಿಯಂ ಫಿಶ್ಗ್ ಲೈವ್ ಫೀಡ್ ಪಾಡುವೆರ್. ನೆಟ್ಟ್ ದಾದ ಆಪುಂಡು ಪನ್ನಗ ನಿಕುಲು ಒವ್ವೇ ಒಂಜಿ ಶಾಪುದ ಫುಡ್ ಪಾಡ್ಲಿ, ಇತ್ತೆ ಏತೇ ಒಂಜಿ ರೇಟ್ ಆವಡ್ ಅತ್ತಂಡ ಒಂಜಿ ಹೈ ಕ್ವಾಲಿಟಿದ ಒಂಜಿ ಫುಡ್ ಪಾಡುವರ ಪನ್ಕ, ಈ ಫುಡ್ಡು ಪಂಡ ಈ ಲೈವ್ ಫುಡ್ ಎದುರು ಅವು ಒಂಜಿ ಜಾಸ್ತಿ ಪಂಡ ಒಂಜಿ ಇತ್ತೆ ಲೈವ್ ಫುಡ್ ಪಾಡ್ನೆಡ್ದ್ ನಿಕುಲು ಒಂಜಿ 100% ಇತ್ತೆ ಬೆನಿಫಿಟ್ ಇತ್ತುಂಡ ಐಟ್ ಒಂಜಿ 50%, 50% ತಿಕ್ಕು ಜಾಸ್ತಿ ಪಂಡ. ಅಂಚಾದಿಪ್ಪುನಗ ಈ ಇತ್ತೆ ಈ ಲೈವ್ ಫೀಡ್ ಪೂರ ತಿಕ್ಕಂದಗಲೆಗ್ ಈ ಪೆಲೆಟ್ ಶಾಪುದ ಪೆಲೆಟ್ ಫುಡ್ ಪಾಡೊಡಾಪುಂಡು. ಐಕ್ ದಾಲ ಮಲ್ಪರೆ ಆಪುಜಿ. ಸೊ ಏನ ಪನ್ನಗ ಇತ್ತೆ ನಿಕುಲು ಏನ ಪನ್ನಗ ಇತ್ತೆ ಅಕ್ವೇರಿಯಂ ಶಾಪುಡು ಪೂರ ತೂದಿಪ್ಪರು ಅಕುಲು. ಇತ್ತೆ ನಮ ಮಲ್ಲ ಮಲ್ಲ ಫಾರ್ಮರ್ಸ್ ಫಾರ್ಮ್ ಪೂರ ಫಿಶ್ ಲೆನ್ ಕನ್ನಗ ಒಂಜಿ ತೂವರೆ ಒಂಜಿ ಅಟ್ರಾಕ್ಟಿವ್ ಆದಿಪ್ಪುಂಡು. ಅಂಚನೆ ಏನ ಪಂಡ ಒಂಜಿ ಕಲರ್ಡ್ ಆವಡ್ ಅತ್ತಂಡ ಇತ್ತೆ ಒಂಜಿ ಗ್ರೋತ್ಡ್ ಆವಡ್ ಎಡ್ಡೆ ಒಂಜಿ ಬಾರಿ ಒಂಜಿ ಶೋಕು ಇಪ್ಪುಂಡು. ತೂವರೆಗ್ ಒಂಜಿ ಬಾರಿ ಒಂಜಿ ಶೋಕು ಆದಿಪ್ಪುಂಡು. ಸೊ ಅವೆಕ್ ಮುಖ್ಯವಾಯಿನ ಪಂಡಗ ಈ ಫಾರ್ಮರ್ಸ್ ನಕುಲು ಹೆಚ್ಚಾದ್ ಪೂರ ಫಾರ್ಮರ್ಸ್ ನಕುಲು ಪಾಡುನು ಲೈವ್ ಫೀಡ್. ಲೈವ್ ಫೀಡ್ ಪಾಡ್ದು ಒಂಜಿ ಅಟ್ರಾಕ್ಟಿವ್ ಆದಿಪ್ಪುನ ಅಂಚಿನ ಲುಕ್ಕು ಸೋಕು ಇಪ್ಪುನ ಅಂಚಿನ ಒಂಜಿ ಹೆಲ್ದಿ ಆದಿಪ್ಪುನ ಅಂಚಿನ ಫಿಶ್ನ್ ಮಲ್ಪುವೆರ್, ತಯಾರು ಮಲ್ಪುವೆರ್. ಸೊ ನಮ್ಮ ಈ ಲೈವ್ ಫೀಡ್ ಇಜ್ಜಿಂಡ, ಇತ್ತೆ ನಮಕಿತ್ತೆ ಲೈವ್ ಫೀಡ್ ತಿಕ್ಕುಜಿ. ಲೈವ್ ಫೀಡ್ ಇಜ್ಜಿಂದಾಂಡ ಈ ನಮನ ಫಿಶ್ಲೆಗ್ ದಾದ ಮಲ್ಪೊಲಿ ಪಂಡ ಚೀಪ್ ಆ್ಯಂಡ್ ಬೆಸ್ಟ್ ಪನ್ಪೆರತೆ, ಚೀಪ್ ಆ್ಯಂಡ್ ಬೆಸ್ಟ್ ಫುಡ್ ಪನ್ಪೆರತೆ. ಅಂಚ ಈ ಚೀಪ್ ಆ್ಯಂಡ್ ಬೆಸ್ಟ್ ಫುಡ್ಡು ಇತ್ತೆ ನಮ್ಮ ಇತ್ತೆ ಈನ ಪಾಡೊಲಿ ಪಂದಿತ್ತೆ ಕೆಲವೆರ್ನ ಉಂದಿಪ್ಪು. ಇತ್ತೆ ಫುಡ್ ಪೂರ ತಿಕ್ಕುಜಿ, ದಾದ ಮಲ್ಪುನು? ಇತ್ತೆ ಫುಡ್ಡು ಆತೊಂಜಿ ಉಂದೆಕ್ಲ ಒಂಜಿ ಕಿನ್ಯ ಒಂಜಿ 10-20 ಗ್ರಾಮ್ಗ್ಲ ಆತ್ ಕಾಸು ಕೊರ್ದು ಗೆತ್ತೊನೊಡು, 100-200 ರೂಪಾಯಿ. ಸೊ ನಮ ಈ ಏನ ಪನ್ನಗ ಇತ್ತೆ ನಮ್ಮ ಮಾರ್ಕೆಟ್ ತಿಕ್ಕುನಂಚಿತ್ತಿನ ಈ ನಮನ ಸಿಗಡಿ, ಸಿಗಡಿ ಉಂಡತ್ತೆ, ಸಿಗಡಿ ಸಿಗಡಿ ಅತ್ತಂಡ ಏನ ತುಳುಟು ಏನ ಎಟ್ಟಿ ಪನ್ಪೆರ್, ಎಟ್ಟಿ ಅತ್ತಂಡ ಶ್ರಿಂಪ್ ಶ್ರಿಂಪ್ ಪನ್ಪೆರ್. ಸೊ ಅವೆನ್ ಒಂಜಿ ಅವು ಒಂಜಿ ನ್ಯಾಚುರಲ್ ಆಯಿನ ಪಂಡ ನ್ಯಾಚುರಲ್ ಒವ್ವೆ ಒಂಜಿ ಕೆಮಿಕಲ್ ಇಪ್ಪಂದಿನಂಚಿತ್ತಿನ ಒಂಜಿ ಎಡ್ಡೆ ಒಂಜಿ ಹೆಲ್ದಿ ಆಯಿನಂಚಿನ ಫುಡ್. ಬೊಕ್ಕ ಏನ ಪನ್ನಗ ನೆಟ್ಟ್ ವಿಟಮಿನ್ ಆವಡ್ ಅತ್ತಂಡ ಫೈಬರ್ ಆವಡ್ ಅತ್ತಂಡ ಫಿಶ್ಲೆಗ್ ಬೋಡಿತ್ತಿನ ಒಂಜಿ ಕಲರ್ ಗ್ರೋತು ಇಂಚಿನ ಪೂರ ಇಂಚಿನ ಪ್ರತಿಯೊಂಜಿ ವಿಷಯಲ ಈ ಫುಡ್ ಈ ಶ್ರಿಂಪು ಫುಡ್ ಉಂಡತ್ತೆ ಎಟ್ಟಿದ ಉಂದು ಐಟ್ ತಿಕ್ಕುಂಡು. ಬೊಕ್ಕ ನಿಕ್ಲೆಗ್ ಈ ಶ್ರಿಂಪು ಮಾತ್ರ ನಿಕ್ಲೆಗ್ ಒವು ಸೀಸನ್ಲ ಒವು ಸೀಸನ್ಲ ತಿಕ್ಕುಂಡು. ಇತ್ತೆ ನಮನ ಸೀಸನ್ ಇತ್ತೆ ಬರ್ಸದ, ದೊಂಬುದ, ಚಳಿತ ಅಂಚ ಇಂಚ ಏನೆಲ್ಲ ಇಪ್ಪುಂಡತ್ತೆ, ಅಂಚ ಒವು ಸೀಸನ್ಲ ನಿಕ್ಲೆಗ್ ತಿಕ್ಕುಂಡು. ಅವು ಅತ್ತಂದೆ ಒಂಜಿ ಚೀಪ್ ಆ್ಯಂಡ್ ಬೆಸ್ಟ್ ಫುಡ್ ಪಂಡ ಉಂದೇ. ಬೊಕ ಒಂಜಿ ನ್ಯಾಚುರಲ್ ಆಯಿನ ಈ ನ್ಯಾಚುರಲ್ ಆಯಿನ ಫುಡ್ ನೆಟ್ಟ್ ವಿಟಮಿನ್ ಅಂಶ ಪಂಡ ಒಂಜಿ 80ರ್ದು 85% ಉಂಡು, 85% ಜಾಸ್ತಿ ಉಂಡು. ಆಂಡ ಮಿನಿಮಮ್ ಒಂಜಿ ಕಮ್ಮಿ ಪನ್ಪುನಂಡ ಒಂಜಿ 85% ಗ್ಯಾರಂಟಿ ಉಂಡು. ದಾಯೆ ಪಂಡ ಇತ್ತೆ ಉಂದು ಯಾನ್ ಎನ್ನ ಫಾರ್ಮುಡು ಹೆಚ್ಚು ಯೂಸ್ ಮಲ್ಪುಂಡ ಒಂದು ನಿಕುಲು ಒಂತೆ ಒಂಜಿ 100-200 ರೂಪಾಯಿ ಕೊರ್ದು ಒಂಜಿ ಗೆತೊಂಡರ್ ಪಂಡಂಡ ಒಂಜಿ 2 ವಾರಗ್ ಬರ್ಪುಂಡು ಈ ಫುಡ್, 2 ವಾರ ಬರ್ಪುಂಡು. ನಿಕುಲು ಇತ್ತೆ 300-400 ರೂಪಾಯಿ ಖರ್ಚು ಮಲ್ತುದು ನಿಕುಲು ಒಂಜಿ ಆತ್ ಒಂಜಿ ಎಡ್ಡೆ ಕ್ವಾಲಿಟಿದ ಫುಡ್ ಪಾಡ್ನೆಡ್ದ್ ಫುಡ್ ಪಾಂಡಲ ನಿಕುಲು ವೇಸ್ಟ್, ನಿಕುಲು ದುಡ್ಡೇ ವೇಸ್ಟ್. ಸೊ ಗ್ರೋತ್ ಬರ್ಪುಜಿ. ಸೊ ಈ ಫುಡ್ ಹಿಡ್ದು ಎಡ್ಡೆ ಮಸ್ತ್ ಗ್ರೋತ್ ಬರ್ಪುಂಡು. ನೆಕ್ಸ್ಟ್ ಉಂದೆನ್ ಫೀಡ್ ಮಲ್ಪುನ ಬೊಕ್ಕ ಫೀಡ್ ಮಲ್ಪುನ ಅವು ಅತ್ತಂದೆ ಎಂಚ ಉಂದೆನ್ ಇತ್ತೆ ನಮ್ಮ ಇತ್ತೆ ಕನಪ ಇತ್ತೆ ನಮ್ಮ ಕನತದ ಬೊಕ್ಕ ಅವೆನ್ ಎಂಚ ರೆಡಿ ಮಲ್ಪೊಲಿ ಪನ್ಪುನವೆನ್ ತೂಕ. ಇತ್ತೆ ನಿಕುಲು ಇತ್ತೆ ಮಾರ್ಕೆಟ್ ಈ ಶ್ರಿಂಪ್ ಕನಪರತ್ತೆ. ಸೊ ಉಂದೆನ್ ನಿಕುಲು ಈ ನಮನ ಮಿಕ್ಸ್ ಪಂಡ ಸಾಮಾನು ಪೊಡಿ ಮಲ್ಪುನಂಚಿತ್ತಿನ ಮಿಕ್ಸ್ ಉಂಡತೆ. ಸೊ ಐಟ್ ಒಂಜಿ ಮೂಜೆಡ್ದ್ ಒಂಜಿ 4 ಸೆಕೆಂಡ್, ನಾಲ್ ಹತ್ತು, ಸಾರಿ, ಮೂಜೆಡ್ದ್ ಒಂಜಿ 5 ಸೆಕೆಂಡ್ ಪಾಡ್ಲೆ, ಪಾಡ್ದ್ ರನ್ ಮಲ್ಪುಲೆ. ಸೊ ಈ ಅಲ್ತರ್ದ್ ಬೊಕ್ಕ ಗೆತ್ತುದು ಒಂಜಿ ಕಿನ್ಯ ಡಬ್ಬಿಡ್ ಕಿನ್ಯ ಡಬ್ಬಿಡ್ ಪಾಡ್ದಿಲೆ. ಸೊ ಅವೆನ್ ನಿಕುಲು ಈ ಒಂಜಿ ಫಿಶ್ಶುಗು ಡೈರೆಕ್ಟ್ ಆದೇ ಪಾಡೊಲಿ, ಒವ್ವೇ ಒಂಜಿ ಉಂದಿಜ್ಜಿ, ಡೈರೆಕ್ಟ್ ಆದ್ ಪಾಡೊಲಿ. ಸೊ ಒಂಜಿ ಟ್ಯಾಂಕುಗು ಒಂಜಿ ಒಂಜಿ ಟ್ಯಾಂಕ್ ಒಂಜಿ 5 ಫಿಶ್ ಇತ್ತುಂಡ ಐಕೊಂಜಿ ಅರ್ಧ ಚಮಚ ಫುಡ್ ಪಾಂಡ ಯಾವು. ಒಂಜಿ ಅರ್ಧ ಚಮಚ, ರಡ್ಡ್ ಅತ್ತ ಮೂಜಿ ನೋಡ್ದು ಬೊಕ್ಕ ಬೋಂಡ ಒಂಜಿ ಚಮಚ ಫುಡ್ ಪಾಡೊಲಿ. ಅವ್ಲ ಚಮಚಲ ನಿಕಲ್ನ ಕಿಂಜ ಚಮಚ ಆದಿಪ್ಪಡ್. ನಮನ ಟೇಬಲ್ ಸ್ಪೂನ್ ಉಂಡತಿ ಅಂಚಿನ ಒಂದತ್ತು ಐಡ್ಲ ಕಿಂಜ ಬರ್ಪುಂಡು ಒಂಜಿ ಉಂದು ಚಮಚ ಐಟ್ ನಿಕುಲು ಪಾಡೊಲಿ. ಅಂಚನೆ ಈ ನಿಕುಲು ಒಂಜಿ ವೇಳೆ ಈ ಫಿಶ್ ಫುಡ್ ಒಂಜಿ ವೇಳೆ ನಿಕುಲು ಜಾಸ್ತಿ ಪಾಡ್ಯ ಪಂದಂಡ ಅವು ಏನಪ್ಪ ಪನ್ನಗ ಈ ಅಡಿಕ್ ಪೋಪುಂಡು. ಅಡಿಕ್ ಪೋದು ಸೊ ಮೀನುಲು ಜಾಸ್ತಿ ತಿನ್ನೆ ಪೂರ ಅಡಿಕ್ ತಿಂದು ಬುಡ್ನೆ ಪೂರ ಜಾಸ್ತಿ ಜಾಸ್ತಿ ಆಯಿನ ಫುಡ್ ಪೂರ ಅಡಿಕ್ ಪೋಪುಂಡು. ಸೊ ಅವೆಡ್ದು ಒಂಜೊಂಜಿ ಸಮಸ್ಯೆ ಪೂರ ಕ್ರಿಯೇಟ್ ಆಪುಂಡು. ಸೊ ಅವು ಪೂರ ನಮಕ್ ಬೊಡ್ಚಿ. ಸೊ ಈ ಇತ್ತೆ ಹೆಲ್ದಿ ಫುಲ್ ಬಂಜಿ ಫುಲ್ ತಿನ್ಪುನ ಹಿಡ್ದು ಒಂಜಿ ಅರ್ಧ ಮುಕ್ಕಾಲು ಬಾಸಿ ಒಂಜಿ ತಿಂಡ ಎಡ್ಡತೆ. ಸೊ ಅಂಚ ಈ ಫಿಶ್ ನಿಕುಲು ಕಮ್ಮಿ ಆಪುಂಡು ಪಂದ್ ಏನು ನೋಡ್ಚಿ, ಒಂಜಿ ಅರ್ಧ ಚಮಚ ಜಾಸ್ತಿ ಉಂಡು ಅವಿ ಅರ್ಧ ಚಮಚ ಪಾಂಡ ಯಾವು ನಿಕುಲು. ಬೊಕ್ಕ ಫಿಶ್ಲು ಸೆಟ್ ಆಯಿ ಬೊಕ್ಕ ಪೋಂಡ ನಿಕುಲು ಒಂಜಿ ಅವಿ ಒಂಜಿ 4 ದಿನೋಡು 5 ದಿನೋಡು ಬೊಕ್ಕಂಡ ಐಕ್ ಒಂಜಿ ಒಂಜಿ ಚಮಚ ಪಾಡ್ನಣ ಅಂಚ ಪಾಡೊಲಿ, ದಾಲ ತೊಂದರೆ ಇಜ್ಜಿ. ಇತ್ತೆ ನಿಕುಲು ಈ ಶ್ರಿಂಪು ಪಂಡ ನಿಕುಲು ಇತ್ತೆ ಫುಡ್ ಪೊಡಿ ಮಲ್ತ್ ಪಾಡುವರತೆ, ಅವು ಹೆಚ್ಚಾದ್ ಯೂಸ್ ಆಪುಂಡು ನಿಕಲೆಗ್. ಈ ಔಟ್ಡೋರ್ಡು ದೀದಿಪ್ಪತ್ತಲೆ ಫಿಶ್ ಟ್ಯಾಂಕ್ ಔಟ್ಡೋರ್ ಪಂಡ ಕೆಲವು ಇತ್ತೆ ಗಪ್ಪಿ ಪೂರ ಪೂರ ಇದು ಹೆಚ್ಚಾದ್ ಪೂರ ತಾಂಕುನ ಔಟ್ಡೋರ್ಡೆ ತಾಂಕುವೆರ್ ಕೆಲವೆರ್. ಈ ಬಾಲ್ದಿಡ್ ಅತ್ತಂಡ ಬೇತೆ ಬೇತೆ ಕಂಟೈನರ್ಡ್ ಪಾಡ್ದು ತಾಂಕುವೆರ್. ಸೊ ನಿಕುಲು ಅವಕ್ಕೆ ಮಸ್ತ್ ಯೂಸ್ ಆಪುಂಡು. ಅತ್ ಕೆಲವೆರ್ ಈ ನಮ್ಮನ ಹಾಲ್ಡ್ ಗ್ಲಾಸ್ ದೀದ್ ತಾಂಕುನ ಐಡ್ದ್ ಐಕ್ಲ ಪಾಡೊಲಿ. ಐಕ್ ಒಂಜಿ ನಿಕುಲು ಒಂಜಿ 2 ದಿನ ಅತ್ತಂಡ 3 ದಿನ ಕೊರ ಪಾಡೊಲಿ. ಸೊ ನಿಕಲೆಗ್ ಹೆಚ್ಚಾದ್ ಯೂಸ್ ಆಪುಂಡು ಪಂಡ ಈ ಔಟ್ಡೋರ್ ಇಪ್ಪುನಂಚಿನ ಫ್ರಿಜ್ ಬಾಕ್ಸ್ಗೆ. ದಾಯೆ ಪಂಡ ಔಟ್ಡೋರ್ ದಾಯೆ ಯೂಸ್ ಆಪುಂಡು ಪನ್ನಗ ಈ ಐತ ಪೂರ ಐಟ್ ಇತ್ತೆ ಸ್ಮೆಲ್ ಬರ್ಪುಂಡು. ಐಟ್ ಸ್ಮೆಲ್ ಬತ್ತಿನ ಪೂರ ಈ ಔಟ್ಡೋರ್ಡ್ ಪೂರ ಪಿದಯ್ದ ಗಾಳಿಗ್ ಪೂರ ಸ್ಪ್ರೆಡ್ ಆಪುಂಡು. ಸೊ ಉಂದು ಏನ ಪಂಡ ನಿಕುಲು ಹಾಲ್ಡ್ ದಿತ್ತಿನ ಉಂದೆಕ್ ಪಾಡ್ಯರ್ಡಂಡ ನೀರ್ಲ ಬೇಗ ಹಾಳಾಪುಂಡು. ಬೊಕ್ಕ ಏನ ಪಂಡ ಈ ಸ್ಮೆಲ್ ಎಲ್ಲ ಬರ್ರ ಸುರು ಆಪುಂಡು. ಐಟ್ ಪಿದಯಿ ಪೂರ ಚಿನ್ನ ಜಾಗ ಇಜ್ಜಿ. ಸೊ ನಿಕಲ್ನ ಇಲ್ಲದುಲಾಯಿಗ್ ಸ್ಮೆಲ್ ಬರ್ರ ಸುರು ಆಪುಂಡು. ಸೊ ಐಡ್ದ್ ಮಸ್ತ್ ಸಮಸ್ಯೆಲು ಪೂರ ಕ್ರಿಯೇಟ್ ಆಪುಂಡು. ಸೊ ನಿಕ್ಲೆಗ್ ಇಂಡೋರ್ಡ್ ಇತ್ತಿನ ಇತ್ತೆ ಇಲ್ಲದ ಇತ್ತಿನ ಫಿಶ್ಲೆಗ್ಲ ಬೇಗ ಗ್ರೋತ್ ಬರ್ಪುನಂಚಿತ್ತಿನ ಫುಡ್ ಪಂಡ ಫುಡ್ ಈನ ಪಾಡೊಲಿ. ನಿಕ್ಲೆಗ್ ಒಂಜಿ ಲೈವ್ ಆದ್ ಈನ ಪಾಡೊಲಿ ಪನ್ನಗ ಅವ್ಲ ಯಾನ್ ನೆಕ್ಸ್ಟ್ ಬರ್ಪುನಂಚಿತ್ತಿನ ವೀಡಿಯೋಡ್ ಪೂರ ಪನ್ಪೆ. ನಿಕುಲು ಇತ್ತೆ ಔಟ್ಡೋರ್ಗು ಮಾತ್ರ ಅತ್ತ್, ಸೊ ಇಂಡೋರ್ಗುಲ ನಿಕ್ಲೆಗ್ ಒವು ಎಡ್ಡೆ ಲೈವ್ ಫೀಡ್ ಪಂದ್ ಯಾನ್ ಪನ್ಪೆ. ಸೊ ನಿಕುಲು ನಿಕ್ಲೆಗ್ ಇಂಚಿನ ಒಂಜಿ ಏನೇ ಸೊ ನಿಕ್ಲೆಗ್ ಇಂಚಿನ ಒಂಜಿ ಏನ ಪಂಡ ನಿಕ್ಲೆಗ್ ಯೂಸ್ಫುಲ್ ಆದಿತ್ತಿನ ಅಂಚಿತ್ತಿನ ವೀಡಿಯೋನು ಯಾನ್ ನೆಕ್ಸ್ಟ್ಗ್ ನಾನ ಯಾನ್ ಎನ್ನ ಚಾನಲ್ಡ್ ಪಾಡೊಂದಿಪ್ಪುವೆ. ನಿಕ್ಲೆಗ್ ಅಕ್ವೇರಿಯಂ ಫಿಶ್ ಎಂಚ ತಾಂಕೊಲಿ ಪನ್ಪುನ ಒಂಜಿ ಪ್ರತಿಯೊಂಜಿ ಡೀಟೇಲ್ ನಿಕ್ಲೆಗ್ ಹೆಂಗ್ ಗೊತ್ತಿತ್ತಿನ ಡೀಟೇಲ್ ನಿಕಲ್ಡ ಯಾನ್ ಶೇರ್ ಮಲ್ಪುವೆ. ಸೊ ನಿಕುಲು ಅವಿಕಾದ್ ಈ ವೀಡಿಯೋ ಪ್ರತಿಯೊಂಜಿ ವೀಡಿಯೋದ ನೋಟಿಫಿಕೇಶನ್ ಬರೋಡಂಡ ನಿಕುಲು ಸೊ ಎಂಕಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಬೆಲ್ ಐಕಾನ್ ಸೆಲೆಕ್ಟ್ ಮಲ್ತದು ಆಲ್ ಸೆಲೆಕ್ಟೆಡ್ ದೀಲೆ. ಅಂಚನೆ ಯಾನ್ ಪಾಡುನಂಚಿನ ಪ್ರತಿಯೊಂಜಿ ವೀಡಿಯೋಲ ನಿಕ್ಲೆಗ್ ಈ ನೋಟಿಫಿಕೇಶನ್ ಅದು ಬರ್ಪುಂಡು. ಸೊ ಸೊ ಫ್ರೆಂಡ್ಸ್, ಇಂಥ ವೀಡಿಯೋಡು ಈತೆ. ಇಂಥ ವೀಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತನಂಡ ಒಂಜಿ ಲೈಕ್ ಕೊರ್ಲೆ. ಸೊ ನಿಕಲ್ನ ಫ್ರೆಂಡ್ಸ್ಗ್ ಏರ್ಲ ಬಿಗಿನರ್ ಸ್ಟಾರ್ಟ್ ಮಲ್ಪೊಡು ಬಂದಿತ್ತೆರಡಂಡ, ಈ ಅಕ್ವೇರಿಯಂ ಫೀಲ್ಡ್ ಸ್ಟಾರ್ಟ್ ಮಲ್ಪೊಡು ಬಂದಿತ್ತೆರಡಂಡ, ಅಕಲೆಗ್ ಈ ವೀಡಿಯೋನು ಶೇರ್ ಮಲ್ಪುಲೆ. ಸೊ ಅಂಚೆನೆ ನಿಕ್ಲೆ ದಾದಂಡಲ ಈ ವೀಡಿಯೋಡು ಡೌಟ್ ಇತ್ತಿನ ಪಂದಂಡ ಕಮೆಂಟ್ ಮಲ್ಪುಲೆ, ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ ನಿಕ್ಲೆಗ್. ಸೊ ನನ್ನೊಂಜಿ ಸೂಪರ್ ಆಯಿನಂಚಿನ ವೀಡಿಯೋಡು ತಿಕ್ಕುಗ. Bye friends.